ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ಇವತ್ತು ಬೆಳಗ್ಗೆನೆ ಬ್ಲಾಗ ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಬರ್ರಿ ಯಾವ ರೀತಿ ಅಂತೇಳಿ ಎಲ್ಲ ನೋಡ್ಕೊಂಬರಂಬ್ರಿ. ಹಸು ನೋಡ್ರಿ ಎಷ್ಟು ಚಳಿ ಬಂದುಬಿಟ್ಟಿದೆ ರೀ. ಅದಕ್ಕೆ ಅಷ್ಟು ಅನ್ನ ಅದು ಎಲ್ಲ ಇಟ್ಟಿದ್ದಲ್ಲ ರೀ. ಒಂದು ಸ್ವಲ್ಪ ಅನ್ನ ತಿಂತ್ರಿ, ಒಂದು ಸ್ವಲ್ಪ ರೊಟ್ಟಿನೂ ಹಾಕಿದ್ದೆ ರೀ. ಅಷ್ಟನ್ನು ತಿಂದು ಇಲ್ಲೇ ಇಲ್ಲೇ ಓಡಾಡ್ತೈತೆ ನೋಡಿರಿ. ಇವತ್ತು ನಾನು ಏನು ಮಾಡ್ತಾ ಇದ್ದೀನಿ ಅಂದ್ರೆ ರೀ, ಇವತ್ತು ನಾನು ಹೂಕೋಸಿಂದ ಸಾರಿ ರೀ, ಎಲೆಕೋಸಿನ ಪಲ್ಯ ಮಾಡ್ತಾಯಿದ್ದೀನಿ ನೋಡಿರಿ. ಅಂದರೆ ಗೋಬಿ ಗಡ್ಡಿನ ಪಲ್ಯ ಮಾಡ್ತಾಯಿದ್ದೀನಿ ರೀ. ಹಳ್ಳಿ ಕಡೆ ಯಾವ ರೀತಿ ನಾವು ಮಾಡ್ತೀವಿ ಅಂತೇಳಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ ಸ್ನೇಹಿತರೆ. ವೀಡಿಯೋ ಕಿಪ್ ಮಾಡದೆ ಪೂರ್ತಿ ವೀಡಿಯೋಸ್ ನೋಡಿರಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ ರೀ. ಇನ್ನೂ ಯಾರು ನಮ್ಮ ಚಾನಲ್ ನೋಡಿಲ್ಲ ಅಂದರೆ ಬಡವನ ಮಗಳು ಚಾನಲ್ ಅಂತೇಳ್ಬಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಒಂದು ಲೈಕ್ ಮಾಡಿರಿ ಅಂತ ನಾನು ಕೇಳ್ಕೊಳ್ತೇನೆ ಸ್ನೇಹಿತರೆ. ಬರ್ರಿ ಇವಾಗ ಗೋಬಿ ಗೆಡ್ಡೆ ಪಲ್ಯ ಯಾವ ರೀತಿ ಮಾಡ್ತೀವಿ ಹಳ್ಳಿ ಕಡೆ ಅಂತ ನೋಡೋಣ ರೀ. ಇವಾಗ ನೋಡಿರಿ, ನಾನು ಗೋಬಿ ಗೆಡ್ಡೆ ಎಲ್ಲನೂ ಹಸುನ ಕ್ಲೀನಾಗಿ ಸಣ್ಣಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡೀನಿ ರೀ. ಈ ಕಡೆ ಹಸಿಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಟೊಮಾಟೊ ಮತ್ತು ಒಂದು 4 ಎಸಳು ಬೆಳ್ಳುಳ್ಳಿ ತೊಗೊಂಡೀನಿ ನೋಡಿರಿ. ಇಷ್ಟು ಬೇಕು ರೀ. ಕೊಯ್ದು ಇಟ್ಕೊಂಡೀನಿ ರೀ ಎಲ್ಲನೂ. ಇದನ್ನು ಕೊಯ್ದು ಸ್ವಚ್ಛ ಮಾಡಿ ಇಟ್ಕೊಂಡೀನಿ ರೀ. ಇವಾಗ ನಾನು ಪಾತ್ರೆ ಇಟ್ಟು ಈಗ ಆಯಿಲ್ ಹಾಕೋತಾ ಇದ್ದೀನಿ ನೋಡಿರಿ. ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡೆ ರೀ. ಒಂದು ಸ್ವಲ್ಪ ಜೀರಿಗೆ ಕೂಡ ಹಾಕೋತಾ ಇದ್ದೀನಿ ನೋಡಿರಿ. ಜೀರಿಗೆ ಸಾಸಿವೆ ಎರಡು ಹಾಕ್ಕೊಂಡು ಇವಾಗ ನಾವು ಬೆಳ್ಳುಳ್ಳಿ ಹಾಕ್ಬೇಕು ರೀ. ನೀವು ಉಳ್ಳಾಗಡ್ಡಿ ಆದ್ರೆ ಉಳ್ಳಾಗಡ್ಡಿ ಬಳಸ್ಬೋದು ರೀ. ನಮ್ಮಲ್ಲಿ ಬೆಳ್ಳುಳ್ಳಿ ಇರಲಿ, ಉಳ್ಳಾಗಡ್ಡಿ ಇರಲಿಲ್ಲ ರೀ, ಅದಕ್ಕೆ ಬೆಳ್ಳುಳ್ಳಿ ಹಾಕಿದೆ ರೀ. ಅದಕ್ಕೆ ಈಗ ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಹಾಕ್ಕೊಂಡು ನೋಡಿರಿ ಒಂದು ಸ್ವಲ್ಪ. ಇವಾಗ ಟಮಾಟೆ ಹಸಿಮೆಣ್ಸಿನ್ಕಾಯಿ ಕೊಯ್ದು ಇಟ್ಕೊಂಡಿದ್ದಲ್ಲ ರೀ, ಅದನ್ನು ಕೂಡ ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಫ್ರೈ ಮಾಡ್ಬೇಕು ರೀ. ಇವಾಗ ಚೆನ್ನಾಗಿ ಇಷ್ಟು ಹುರ್ಕೋಬೇಕು ರೀ. ಹುರ್ಕೊಂಡಾದ ನಂತರ ಇವಾಗ ಒಂದು ಸ್ವಲ್ಪ ಸ್ವಲ್ಪ ಅರ್ಶಿಣ ಪುಡಿ ಕೂಡ ಎಣ್ಣೆಲಿ ಹಾಕ್ಕೋಬೇಕು ರೀ. ಅಂದರೆ ಕಲರ್ ಚೆನ್ನಾಗಿ ಬಿಟ್ಕೋತಾರೆ ರೀ. ಮ್ಯಾಗ ಹಾಕ್ರೆ ಚೆನ್ನಾಗಿರೋದಿಲ್ಲ ರೀ. ಅದಕ್ಕೆ ಇದನ್ನೆಲ್ಲನೂ ಕಲ್ಸ್ಕೊಂಡ್ಬಿಟ್ಟು ಇವಾಗ ನಾನು ಎಲೆಕೋಸು ಕೊಯ್ದು ಇಟ್ಕೊಂಡಿದ್ದಲ್ಲ ರೀ, ಎಲ್ಲನೂ ತೊಳ್ಕೊಂಡು ಕೊಯ್ದು ಇಟ್ಕೊಂಡಿದ್ದೆ ರೀ. ಅದನ್ನು ಕೂಡ ಇದರಲ್ಲಿ ಹಾಕ್ಕೊಳೋಣ ಬರ್ರಿ. ನೋಡಿರಿ, ಇದರಲ್ಲಿ ಹಾಕ್ಕೋಬೇಕ್ರಿ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಕಲ್ಸ್ಕೊಬೇಕ್ರಿ. ನೀರದು ಏನು ಕೂಡ ಹಾಕಬಾರ್ದು ರೀ. ನಾನು ಹಾಕ್ಕೊಂಡು ಇವಾಗ ಚೆನ್ನಾಗಿ ಕಲ್ಸ್ಕೊತಾ ಇದ್ದೀನಿ ನೋಡಿರಿ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ರೀ ಕಲರ್ ಅಂತೂ. ಪುಡಿ ಖಾರ ಇದ್ದರೆ ಚೆನ್ನಾಗಿ ಅನ್ಸೋದಿಲ್ಲ ರೀ ಗೋಬಿ ಗಡ್ಡೆ ಪಲ್ಯಕ್ಕೆ ರೀ. ಹಸಿಮೆಣ್ಸಿನ್ಕಾಯಿ ಇದ್ದರೆ ತುಂಬ ಚೆನ್ನಾಗಿರೋದು ರೀ. ಅದಕ್ಕೆ ನೋಡಿರಿ ಒಂದು ಸ್ವಲ್ಪ ಉಪ್ಪು ಹಾಕ್ಬೇಕು ರೀ. ಲಾಸ್ಟ್ ಹೊತ್ನ್ಯಾಗ ಉಪ್ಪು ಹಾಕಿ ನಾವು ಇನ್ನೊಂದು ಸ್ವಲ್ಪ ಕಲ್ಸ್ಕೊಬೇಕ್ರಿ. ಇನ್ನೊಂದು ಸ್ವಲ್ಪ ಕಲ್ಸ್ಕೊಂಡು ನಾವು ಇವಾಗ ತಾಟು ಮುಚ್ಚಿ ಕುದಿಯಕ್ಕೆ ಬಿಟ್ಟರೆ ತುಂಬ ಚೆನ್ನಾಗಿ ಕುದೀತಾರೆ. ನೀರು ಕೂಡ ಏನೂ ಕೂಡ ಬಳಸಿಲ್ಲ ರೀ ನಾನು ಇವಾಗ. ಅದಕ್ಕೆ ಅಷ್ಟೇ ಹಾಕಿ ಈಗ ಕುದಿಯಕ್ಕೆ ಬಿಟ್ಟು ನೋಡಿರಿ, ಅಲ್ಲಿ ಕುದೀತೈತ್ರಿ ಅದು. ಈ ಕಡೆ ನೋಡಿರಿ ಮಿಕ್ಸಿ ತೊಗೊಂಡೀನಿ ರೀ. ಶೇಂಗಾ ಸ್ವಲ್ಪ ಪುಟಾಣಿ ಎರಡೂ ಕೂಡ ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ಹಾಕ್ಕೊಂಡು ಇದು ಮಿಕ್ಸಿಯಲ್ಲಿ ರುಬ್ಕೊಂಡು ಬರ್ತೀನಿ ರೀ. ಇವಾಗ ನೋಡಿರಿ ರುಬ್ಕೊಂಡು ತಂದೆ ನೋಡಿರಿ. ಇವಾಗ ನೋಡಿರಿ ಇಷ್ಟಾದರೆ ಸಾಕಾಗುತ್ತೆ ಸ್ನೇಹಿತರೆ. ಶೇಂಗಾದ ಹಿಂಡಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಗೋಬಿ ಗಡ್ಡೆ ಪಲ್ಯ ಅಂತೂ. ರೊಟ್ಟಿ ಜೊತೆಗಾಗಲಿ, ಚಪಾತಿ ಜೊತೆಗಾಗಲಿ, ಪೂರಿ ಜೊತೆಗಾಗಲಿ ತುಂಬ ಚೆನ್ನಾಗಿರುತ್ತೆ ರೀ. ಆರೋಗ್ಯಕರವಾದ ಗೋಬಿ ಗಡ್ಡೆ ಪಲ್ಯ ನಾವು ಹಳ್ಳಿ ಕಡೆ ಇದೇ ರೀತಿಯೇ ಮಾಡ್ತೇವೆ ನೋಡಿರಿ. ನೋಡಿರಿ ಯಾವ ರೀತಿ ಆಗ್ಯದ ಅಂತೇಳಿ. ನೋಡಿರಿ ಎಷ್ಟು ಚೆನ್ನಾಗಿ ಕುದ್ದಿದೆ ರೀ. ಆಗಲೇ ಎಷ್ಟು ಕಾಣ್ತೈತೆ, ಕುದ್ದಿ ಎಷ್ಟು ಸ್ವಲ್ಪ ಕಾಣ್ತೈತೆ ನೋಡ್ಬೋದು ರೀ ನೀವು. ನೋಡಿರಿ ಒಂದು ಸ್ವಲ್ಪ ಕಲ್ಸ್ಕೊಂಡು ಶೇಂಗಾದ ಹಿಂಡಿ ಹಾಕೊಳೋಣ್ರಿ ಇದರಲ್ಲಿ. ಇವಾಗ ಶೇಂಗಾದ ಹಿಂಡಿ ಹಾಕ್ಕೊಳೋಣ ಬರ್ರಿ. ನೋಡಿರಿ ಇವಾಗ ಶೇಂಗಾದ ಹಿಂಡಿ ಹಾಕ್ಕೊಂಡು ನಾವು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕಲ್ಸ್ಕೊಬೇಕ್ರಿ. ನೀರದು ಏನು ಕೂಡ ಹಾಕೋಬಾರ್ದು ರೀ, ಹಾಗೆ ಕಲ್ಸ್ಕೊಬೇಕ್ರಿ.
ನೋಡಿರಿ, ಇವಾಗ ಒಂದು ಸ್ವಲ್ಪ ಸ್ವಲ್ಪ ಬಿತ್ತಲ್ಲ ಅಂತೇಳಿ ಒಂದೇ ಕಪ್ಪಿನಷ್ಟು ಮುಕ್ಕ ನೀರು ಹಾಕೋಬೇಕ್ರಿ. ಒಂದು ಸ್ವಲ್ಪ ಜಾಸ್ತಿ ಹಾಕಬಾರ್ದು ರೀ. ಲಾಸ್ಟ್ ಹೊತ್ತಿನಾಗ ಒಂದು ಸ್ವಲ್ಪ, ಯಾಕಂದ್ರೆ ಶೇಂಗದ ಹಿಂಡಿ ಹಾಕಿರ್ತೀವಲ್ಲ ರೀ, ಹಾಗಾಗಿ ಮ್ಯಾಗಡೆ ಒಂದು ಸ್ವಲ್ಪ ನೀರು ಹಾಕಿ ಕುದಿಯಾಕೆ ಬಿಡ್ಬೇಕು ರೀ. ನೋಡಿರಿ, ಎಷ್ಟು ಚೆನ್ನಾಗಿ ಕುದ್ದಿದೆ ರೀ. ಈಗ ಕುದ್ದ ನಂತರ ಯಾವ್ದಾರ ಒಂದು ಸಾಂಬಾರು ಮಸಾಲ ಇರ್ತದಲ್ಲ ರೀ, ಆ ಮಸಾಲ ನಾವು ಇದರಲ್ಲಿ ಆ್ಯಡ್ ಮಾಡ್ಬೇಕು ರೀ. ಸೂಪರಾಗಿರ್ತಾರೆ, ಟೇಸ್ಟಿ ಅಂತೂ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ನೋಡಿರಿ, ಈಗ ಒಂದು ಸ್ವಲ್ಪ ಕುದ್ದ ನಂತರ ಕೆಳಗಡೆ ಇಳಿಸ್ಕೋಬೇಕ್ರಿ. ಆಯ್ತು ನೋಡಿರಿ, ರೆಡಿ ಆಯ್ತು ನೋಡಿ ಪಲ್ಯ ಅಂತೂ ರೆಡಿ ಆಯ್ತು ರೀ. ಈ ಕಡೆ ಮಳೆ ಕೂಡ ಹೊಂಟದ್ರಿ ಸ್ನೇಹಿತರೆ. ಮತ್ತು ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಎಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ ರೀ. ಮತ್ತು ಎಲ್ಲರಿಗೂ ನಮಸ್ಕಾರಗಳು.